ದೊಡ್ಮನೆಯ ದೊಡ್ಮಗ, ಅಭಿಮಾನಿಗಳ ನೆಚ್ಚಿನ ಹ್ಯಾಟ್ರಿಕ್ ಹೀರೋ ಶಿವಣ್ಣಗೆ ಅರವತ್ತೆರಡು ವರ್ಷ ವಯಸ್ಸಾಗಿದ್ರೂ ಕೂಡ ಹದಿನಾರರ ಹರೆದವರಂತೆ ಓಡಾಡ್ತಾನೆ ಇದ್ರು. ಆದ್ರೀಗ ಮೂತ್ರಕೋಶದ ಕ್ಯಾನ್ಸರ್ನಿಂದ ಸ್ವಲ್ಪ ವೀಕ್ ಆಗಿದ್ದು ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ, ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾ ಇದ್ದಾರೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಆಪರೇಷನ್ ಫಿಕ್ಸ್ ಆಗಿದ್ದು ಇವತ್ತು ಅಮೆರಿಕಾಗೆ ಹೊರಟಿದ್ರು. ಅಮೆರಿಕಾಗೆ ಹೊರಟಿದ್ದಂತಹ shivarajkumar ಅವರನ್ನ ಭೇಟಿಯಾಗಿ ಸುದೀಪ್ ಹಾಗೆಯೇ ವಿನೋದ್ ರಾಜ್ ಸೇರಿದಂತೆ ಹಲವರು ಶುಭ ಹಾರೈಸಿದ್ರು. ಹಾಗೆಯೇ ಅಭಿಮಾನಿಗಳು ಕೂಡ ಪ್ರೀತಿಯಿಂದಲೇ ಕಳಿಸಿಕೊಟ್ಟಿದ್ದಾರೆ.
ಅಮೆರಿಕದಲ್ಲಿ ಚಿಕಿತ್ಸೆ ಪಡೆಯಲು ತೆರಳಿದ ಶಿವಣ್ಣ, ಮಡದಿ ಮಗಳ ಜೊತೆಗೆ ಕೈ ಬೀಸಿ ಹೊರಟ ಶಿವಣ್ಣ. ಕನ್ನಡದ ಡಿಕೆಡಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಕರುನಾಡ ಚಕ್ರವರ್ತಿ ಶಿವಣ್ಣ ಪಾದರಸದಂತೆ ಕುಣಿದು ಕುಪ್ಪಳಿಸುತ್ತಿದ್ರು. ಸ್ಪರ್ಧಿಗಳ ಜೊತೆಗೆ ಹೆಜ್ಜೆ ಹಾಕುತ್ತಾ ಕಾಮಿಡಿ ದೃಶ್ಯಗಳಿಗೆ ನಕ್ಕು ನಕ್ಕು ಹುರಿದುಂಬಿಸುತ್ತಿದ್ರು. ಆದರೆ ಅಚಾನಕ್ ಆಗಿ ಆರೋಗ್ಯ ಕೈಕೊಟ್ಟಿತ್ತು. ಯಾವುದನ್ನು ಮುಚ್ಚಿಟ್ಟುಕೊಳ್ಳದ ಶಿವಣ್ಣ ಅಭಿಮಾನಿಗಳ ಎದುರು ಬಹಿರಂಗವಾಗಿ ಹೇಳಿಕೊಂಡಿದ್ರು.
ಜನವರಿ ಎಂಡ್ಗೆ I will be back again with the shootings ಎಲ್ಲ ಮಾಡ್ಬೋದು ಅಂತ ಒಂದು ನಂಬಿಕೆ ಕೊಟ್ಟಿದ್ದಾರೆ. And treatment is going very well.
Kannada ಚಿತ್ರರಂಗದಲ್ಲಿ ಎನರ್ಜಿಗೆ ಮತ್ತೊಂದು ಹೆಸರೇ ಶಿವಣ್ಣ ಎನ್ನುವಂತೆ ಓಡಾಡ್ತಿದ್ದ ಶಿವರಾಜ್‌ಕುಮಾರ್‌ಗೆ ಅನಾರೋಗ್ಯ ಬಾಧಿಸಿದೆ. ಕಳೆದ ಆರೇಳು ತಿಂಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಆದರೂ ಭೈರತಿ ರಣಗಲ್ ಸಿನಿಮಾ ಪ್ರಚಾರದಲ್ಲಿ ಭಾಗಿಯಾಗಿದ್ದರು. ಇದೀಗ ಮಡದಿ ಹಾಗೂ ಮಗಳ ಜೊತೆಗೆ ಚಿಕಿತ್ಸೆಗಾಗಿ ಅಮೆರಿಕಕ್ಕೆ ತೆರಳಿದ್ದಾರೆ. ಮಾರಕ ಕ್ಯಾನ್ಸರ್ನಿಂದ ಬಳಲುತ್ತಿರೋ ಕರುನಾಡ ಚಕ್ರವರ್ತಿ ಅಮೆರಿಕಾದಲ್ಲಿ ಆಪರೇಷನ್, ಒಂದು ತಿಂಗಳ ಕಾಲ ವಿಶ್ರಾಂತಿ. ಹ್ಯಾಟ್ರಿಕ್ ಹೀರೋ ಶಿವಣ್ಣ ಮಾರಕ ಕ್ಯಾನ್ಸರ್ನಿಂದ ಬಳಲಿದ್ದು ಶಸ್ತ್ರಚಿಕಿತ್ಸೆಗಾಗಿ ಅಮೆರಿಕಾಗೆ ತೆರಳಿದ್ದಾರೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಅಮೆರಿಕಾದಲ್ಲಿ ಆಪರೇಷನ್ ಆಗಲಿದ್ದು, ಒಂದು ತಿಂಗಳ ಕಾಲ ಅಮೆರಿಕದಲ್ಲೇ ವಿಶ್ರಾಂತಿ ಪಡೆದು ಕರುನಾಡಿಗೆ ವಾಪಸ್ ಆಗಲಿದ್ದಾರೆ. ಶಿವಣ್ಣನ ಮನೆಯಲ್ಲಿ ವಿಶೇಷ ಪೂಜೆ, ಕಿಚ್ಚ ಭಾಗಿ. ಮಾತನಾಡುತ್ತಲೇ ಭಾವುಕರಾದ shivarajkumar. ಶಿವಣ್ಣ ಅಮೆರಿಕಕ್ಕೆ ತೆರಳುವ ವಿಚಾರ ತಿಳಿದು ಚಿತ್ರರಂಗದ ಅನೇಕ ಗಣ್ಯರು ಶಿವಣ್ಣನ ಮನೆಗೆ ಆಗಮಿಸಿ ವಿಶೇಷ ಪೂಜೆಯಲ್ಲಿ ಭಾಗಿಯಾಗಿದ್ರು. ಕಿಚ್ಚ ಸುದೀಪ್, ವಿನೋದ್ ರಾಜ್, ಬಿಸಿ ಪಾಟೀಲ್ ಸೇರಿದಂತೆ ಹಲವರು ಶ್ರೀಮುತ್ತು ನಿವಾಸಕ್ಕೆ ಆಗಮಿಸಿ ಆರೋಗ್ಯ ವಿಚಾರಿಸಿ ಶಿವಣ್ಣನಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದ್ರು. ಆ ಬಳಿಕ ಮಾತನಾಡಿದ ಶಿವಣ್ಣ ಕರುನಾಡಿನಿಂದ ದೂರ ಇರಬೇಕು ಅನ್ನೋ ವಿಚಾರವಾಗಿ ಭಾವುಕರಾದ್ರು.
ಬಟ್ ಸ್ವಲ್ಪ ಒಂಚೂರು ಎಮೋಷನ್ ಆಗೋದು, ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ದರೆ ಪರವಾಗಿಲ್ಲ, ಒಂದು ಫೈವ್ ವೀಕ್ಸ್ ಅಂದರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀವಿ, ಭಾರತದಿಂದ ಆಚೆ ಇರ್ತೀನಿ, ಸ್ವಲ್ಪ ಅದೊಂದು ನೋವಿರುತ್ತೆ. ಬಟ್ ಎಲ್ಲರದ್ದು ವಿಶಸ್ ಇದೆ, not only ಎಲ್ಲ ಅಭಿಮಾನಿಗಳದ್ದು ಅಷ್ಟೇ, ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದ್ದು ಆಶೀರ್ವಾದ ಇದೆ, ನಂಗೆ ಅದು ಖುಷಿ ಆಗುತ್ತೆ.
ನೂರಾರು ಅಭಿಮಾನಿಗಳು ಕೂಡ ಶಿವಣ್ಣನ ಮನೆಗೆ ಆಗಮಿಸಿದ್ರು. ಆರೋಗ್ಯವಾಗಿ ವಾಪಸ್ ಆಗುವಂತೆ ಶಿವಣ್ಣನಿಗೆ ಶುಭ ಕೋರಿದ್ರು.
ಎನರ್ಜಿ ಅವರನ್ನ ಕಾಪಾಡುತ್ತೆ. ಅವ್ರಿಗಿರೋ ಎನರ್ಜಿಗೆ ಯಾವುದೋ ಒಂದು ಚಳಿ, ಶೀತ, ಜ್ವರ, ನೆಗಡಿ ಈ ರೀತಿ ಹೋಗಿ ಒಂದು ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಮುಗಿಸ್ಕೊಂಡು ವಾಪಸ್ ಬಂದು ಆದಷ್ಟು ಬೇಗ ಶೂಟಿಂಗು ಕೆಲವೊಂದು ಏನೇನಿದೆ ಚಿತ್ರಗಳು ಅದರಲ್ಲಿ ಪಾಲ್ಗೊಳ್ತಾರೆ ಸರ್.
ಶಿವಣ್ಣಂಗೆ ಮಾತಾಡಿಸ್ಕೊಂಡು ಇದು ಮಾಡ್ಕೊಬಂದು ಅವರು ಖುಷಿಯಾಗಿರಮ್ಮ, ನನ್ನ ಮೇಲೆ ನಿಮ್ಮ ಶುಭ ಹಾರೈಕೆ ಐತೆ, ಜ ದೇವ್ರವನೇ, ನನಗೇನೂ ಆಗಲ್ಲ, ನಾನು ಆರೋಗ್ಯವಾಗಿ ಬರ್ತೀನಿ, ನೀವು ಯಾರು ಚಿಂತೆ ಮಾಡೋಕೋಬೇಡ್ರಿ, ಇವತ್ತು ಒಂದು ದಿವಸ ಅಷ್ಟೇ, ನಾನು ಇಪ್ಪತ್ನಾಲ್ಕನೇ ತಾರೀಕು ಒಳ್ಳೇದಾಗುತ್ತೆ, ಎಲ್ಲ ಎಲ್ಲರಿಗೂ ಒಳ್ಳೇದಾಗುತ್ತೆ, ಆರಾಮಾಗಿ ನಾನು ಬರ್ತೀನಿ ಅಂತ ಹೇಳಿದ್ರು.
ನೂರು ಕಾಲ ಚೆನ್ನಾಗಿರ್ತಾರೆ, ಇನ್ನು ನೂರು ಸಿನಿಮಾ ಮಾಡ್ತಾರೆ. ನಮ್ಮ ಸ್ನೇಹಿತರು ಹೇಳ್ದಂಗೆ ಇನ್ನೂ ಐವತ್ತಂದ್ರೆ ನೂರು ಸಿನಿಮಾ ಮಾಡ್ತಾರೆ, ನೂರ ಮೂವತ್ತ್ಮೂರು ಇನ್ನೂರು ಆಗುತ್ತೆ. ಅವರೆಲ್ಲ ಹೀರೋಗಳಿಗೂ ಒಳ್ಳೇದು ಬಯಸವ್ರೆ, ಅವ್ರಿಗೂ ಎಲ್ಲ ಹೀರೋಗಳು ಒಳ್ಳೇದು ಬಯಸ್ತಾರೆ, ಕನ್ನಡ ನಾಡು ಜನತೆನೂ ಅವ್ರಿಗೆ ಒಳ್ಳೇದು ಬಯಸ್ತಾರೆ, ಒಳ್ಳೇದಾಗಲಿ ಅಂತ ಹೇಳ್ತೀವಿ.
ಶಿವಣ್ಣ ಮೂತ್ರಕೋಶದ ಸರ್ಜರಿಗೆ ಒಳಗಾಗಲಿದ್ದಾರೆ. ಅಮೆರಿಕದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಡಾಕ್ಟರ್ ಮುರುಗೇಶ್ ಎಂಬ ತಜ್ಞ ವೈದ್ಯರು ಆಪರೇಷನ್ ಮಾಡಲಿದ್ದಾರೆ. ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಸರ್ಜರಿ ಆಗಲಿದ್ದು, ಮುಂದಿನ ವರ್ಷ ಅಂದ್ರೆ ಜನವರಿ ಇಪ್ಪತ್ತೈದಕ್ಕೆ ಕರುನಾಡಿಗೆ ಆಗಮಿಸಲಿದ್ದಾರೆ.
ಅವ್ರ ಪ್ರೀತಿ ಇವತ್ತು ಸ್ಟ್ರಾಂಗ್ ಆಗಿದ್ದೀನಿ ಅಂದರೆ ಲವ್ ಆ್ಯಂಡ್ ಅಫೆಕ್ಷನ್. ನನ್ನ ಫ್ಯಾಮ್ಲಿ ಹೆಂಗೋ ಅವರು ಅಷ್ಟೇ, ಅವರ ಅವರ ಪ್ರೀತಿ ಅವರ.
ಸದ್ಯ ಶಿವಣ್ಣ ಅವರ ಆರೋಗ್ಯ ಸ್ಥಿರವಾಗಿದ್ದು, ಅಮೆರಿಕದಲ್ಲಿ ಚಿಕಿತ್ಸೆ ಪಡೆದು ಮತ್ತೆ ಹೊಸ ಖದರ್ನಲ್ಲಿ ಬರ್ತೀನಿ ಅನ್ನೋ ಶಿವಣ್ಣ ಮಾತಿನ ಮಧ್ಯೆ ಭಾವುಕರಾಗಿದ್ದು ಅಭಿಮಾನಿಗಳ ಕಣ್ಣು ಒದ್ದೆಯಾಗುವಂತೆ ಮಾಡ್ತು. ಆದರೂ ಏರ್ಪೋರ್ಟ್ನಲ್ಲಿ ಅಭಿಮಾನಿಗಳಿಗೆ ಕೈಬೀಸಿ ಗೆದ್ದು ಬರ್ತೀನಿ ಅನ್ನೋ ವಿಶ್ವಾಸದಲ್ಲಿ ವಿಮಾನ ಹತ್ತಿದ್ದಾರೆ. ಶ್ರೀಮುತ್ತು ನಿವಾಸದಿಂದ ಯುಎಸ್ಎ ಕಡೆಗೆ ಪ್ರಯಾಣ ಮಾಡಿರುವ ಶಿವಣ್ಣ ಆದಷ್ಟು ಬೇಗ ಗುಣಮುಖರಾಗಿ ವಾಪಸ್ ಆಗಲಿ ಅನ್ನೋದು ಕೋಟ್ಯಾಂತರ ಅಭಿಮಾನಿಗಳ ಹಾರೈಕೆ. ಭಾರದ ಮನಸ್ಸಿನಿಂದ ಅಮೆರಿಕಕ್ಕೆ ತೆರಳಿರುವ ಶಿವಣ್ಣ ಆದಷ್ಟು ಬೇಗ ಗುಣಮುಖರಾಗಲಿ ಅನ್ನೋದು ನ್ಯೂಸ್ ಏಟೀನ್ ಹಾರೈಕೆ. ಗೆದ್ದು ಬನ್ನಿ Shivanna. Satish Kanakapura, film bureau, news eighteen.